ನಮಸ್ಕಾರ, S F P O farmer ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಇವತ್ತು ನಾವು ಒಂದು ಲೇಡಿ ಟೈಗರನ್ನು ಭೇಟಿ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಲೇಡಿ ಟೈಗರ್ ಅಂತ ನಾನು ಯಾಕೆ ಕರಿತೀನಿ ಅಂದರೆ, ಒಂದು ಪ್ರಾಡಕ್ಟನ್ನು ಬ್ರ್ಯಾಂಡ್ ಮಾಡಿ ಆ ಬ್ರ್ಯಾಂಡನ್ನು ಮಾರ್ಕೆಟ್ಗೆ ತಂದು ಈಗ ಇರ್ತಕ್ಕಂಥ ಮಾರ್ಕೆಟ್ ಏನು ಮಾರ್ಕೆಟ್ನ ಒಂದು ಪೈಪೋಟಿಯಲ್ಲಿ ಇದನ್ನು ಒಂದು ಬ್ರ್ಯಾಂಡ್ ಮಾಡಿ ಮಾರ್ಕೆಟ್ ತಂದಿರ್ತಕ್ಕಂಥ ಒಬ್ಬ ಲೇಡಿ ಟೈಗರನ್ನು ನಾವು ಭೇಟಿ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಅವ್ರು ಯಾರು ಏನು ಅಂತ ತಿಳ್ಕೊಳೋದಕ್ಕಿಂತ ಮುಂಚೆ ನೀವೆಲ್ಲ ಯಾರು ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ತಾವೆಲ್ಲರೂ ದಯಮಾಡಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಬನ್ನಿ, ಅವರನ್ನು ನಾನು ಪರಿಚಯ ಮಾಡಿಸ್ತೀನಿ. ಇಲ್ಲಿಂದ ಸ್ಟಾರ್ಟ್. ಅಲ್ಲೇ ಪಾಸ್ ಮಾಡಿ, ಅದೇ ಬೇಕಾದ್ರೆ ಕಟ್ ಮಾಡ್ಕೊಳ್ಳಿ. ಅವರು ಯಾರು ಅಲ್ಲ, ನಮ್ಮ ದೀಪಾ ಮೇಡಮ್. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ
ಮೇಡಮ್. ಹೇಳಿ ಮೇಡಮ್, ನೀವು ದೇವನಹಳ್ಳಿ ತಾಲೂಕಲ್ಲಿ ನಿಜಕ್ಕೂ ಹೇಳ್ಬೇಕಂದ್ರೆ ಒಂದು ಹೆಮ್ಮೆ ಅನ್ನಿಸ್ತದೆ. ಯಾಕೆ ಅಂದರೆ ಒಂದು ಪ್ರಾಡಕ್ಟನ್ನು ಇಂಟ್ರೊಡ್ಯೂಸ್ ಮಾಡಿ ಅದನ್ನು ಮಾರ್ಕೆಟ್ ಬಿಟ್ಟು ಮಾರ್ಕೆಟ್ ಪೈಪೋಟಿನಲ್ಲೂ ಸಹ ಒಂದು ರೀತಿಯಾದಂಥ ಒಂದು ಚಾಲೆಂಜಿಂಗ್ ಆಗಿ ಹೋಯ್ತು ಹೋಯ್ತು ಹೋಯ್ತು. ಅವರೇ ನಮ್ಮ ದೀಪಾ ಮೇಡಮ್. ಮೇಡಮ್ ನಮಸ್ತೆ ಮೇಡಮ್.
ನಮಸ್ಕಾರ. ನಮಸ್ಕಾರ
ಈಗ ನಿಮ್ಮ ಒಂದು ಬ್ರ್ಯಾಂಡ್ ಬಗ್ಗೆ ಮತ್ತು ನಿಮ್ಮ ಒಂದು ಪ್ರಾಡಕ್ಟ್ ಬಗ್ಗೆ ಫಸ್ಟ್ ಹೇಳಿ
ನಮ್ಮದು. ಮೊದಲೇ ನಾವು ಅಲ್ಲೇ ಹಾಕಿರೋ ಥರ ಹೋಮ್ ಮೇಡ್ ಫುಡ್ ಪ್ರಾಡಕ್ಟ್ಸ್. ಯಾಕೆಂತಂದರೆ ನ್ಯಾಚುರಲ್ ಆಗಿ ಏನೇನು ಬರುತ್ತೆ ಆ ಒಂದು ನ್ಯಾಚುರಲ್ ಪ್ರೋಸೆಸ್ಸಲ್ಲಿ ಮಾಡ್ತಕ್ಕಂಥ ಒಂದು ಫುಡ್ ಪ್ರಾಡಕ್ಟ್ಸ್ ಆಗಿರುತ್ತೆ. ಯಾವುದೇ ಥರ ಕೆಮಿಕಲ್ಸ್ ಆಗಲಿ, ಯಾವುದೇ ಥರ ಪ್ರಿಸರ್ವೇಟಿವ್ಸ್ ಆಗಲಿ ಹಾಕಿರೋದಿಲ್ಲ. ಸೊ ಅದರಿಂದ ಇದನ್ನು ಹೋಮ್ ಮೇಡ್ ಫುಡ್ ಪ್ರಾಡಕ್ಟ್ಸ್ ಅಂತಲೇ ಕರಿತೀವಿ. ನ್ಯಾಚುರಲ್ ಆಗಿರ್ತಕ್ಕಂಥದ್ರಿಂದ ನೀವು ಎಲ್ಲರೂ ನಾವು ಮನೆಯಲ್ಲಿ ಏನು ಕನ್ಸ್ಯೂಮ್ ಮಾಡ್ತಾ ಇರ್ತೀವಿ ಪಬ್ಲಿಕ್ಕಿಗೂ ಅದನ್ನೇ ಕೊಡಬೇಕು ಅಂತ ಅನ್ನೋದು ನನ್ನ ಉದ್ದೇಶ ಆಗಿರುತ್ತೆ.
ಮೇಡಮ್. ಈಗ ಮಾರ್ಕೆಟಲ್ಲಿ ಮಿಲೆಟ್ಸ್ ಬಗ್ಗೆ ಸಾಕಷ್ಟು ಪ್ರಾಡಕ್ಟ್ಗಳು ಬಂದಿದ್ದಾವೆ, ಸಾಕಷ್ಟು ಪ್ರಾಡಕ್ಟ್ ಮಿಲೆಟ್ಸ್ ಪ್ರಾಡಕ್ಟ್ ಬಂದಿದೆ. ಆ ಮಾರ್ಕೆಟಲ್ಲಿ ಪೈಪೋಟಿ ನಿಮ್ಗೆ ಯಾವ ರೀತಿ ಎಫೆಕ್ಟ್ ಆಗ್ತಾ ಇದೆ?
ಮಾರ್ಕೆಟಲ್ಲಿ ಪೈಪೋಟಿ ಎಲ್ಲ ಫೀಲ್ಡಲ್ಲೂ ಮಾರ್ಕೆಟಲ್ಲಿ ಪೈಪೋಟಿ ಅನ್ನೋದು ಇದ್ದೇ ಇರುತ್ತೆ. ಅದರಲ್ಲೂ ಸಿರಿಧಾನ್ಯಗಳಲ್ಲಿ ಜಾಸ್ತಿನೇ ಇರುತ್ತೆ. ಏಕೆ ಅಂತಂದರೆ ಈಗ ನೀವು ಅಷ್ಟೇ, ನಾವು ಅಷ್ಟೇ, ಎಲ್ಲರೂ ಮೊದಲಿಂದ ತಿಂದ್ಕೊಂಡು ಬಂದಿರತಕ್ಕಂಥದ್ದು ರಾಗಿ ಮತ್ತು ಗೋಧಿ, ಅಕ್ಕಿ ಇವುಗಳನ್ನ ತಿಂದ್ಕೊಂಡು ಬಂದಿರ್ತೀವಿ. ಬೇರೆ ಇನ್ನು ಏನಿದೆ ಈ ಸಿರಿಧಾನ್ಯಗಳು ಏನಿದೆ, ರಾಗಿ ರೆಗ್ಯುಲರ್ ಆಗಿ ತಗೊಳ್ತಾ ಇರ್ತೀವಿ. ಸಜ್ಜೆ ಆಗಿರ್ಬೋದು, ನವಣೆ, ಬರ್ಗು, ಆರ್ಕ, ಕೊರ್ಲು, ಊದಲು, ಸಾಮೆ ಇವುಗಳನ್ನೆಲ್ಲನೂ, ಬಿಳಿ ಜೋಳ ಇವುಗಳನ್ನೆಲ್ಲನೂ ಯಾರು ರೆಗ್ಯುಲರ್ ಆಗಿ ಬಳಸ್ತಾ ಇರೋದಿಲ್ಲ. ಈ ಬಳಸದೇ ಇರೋ ಕಾರಣ ಅವುಗಳನ್ನ ಸಡನ್ ಆಗಿ ನಾನು ಬಂದು ನೀವು ಇದನ್ನ ತಗೊಳ್ಳಿ ಅಂತ ಹೇಳಿದ್ರೆ ಯಾರೂ ತಗೊಳ್ಳಲ್ಲ. ಏಕೆ ಅಂತಂದ್ರೆ ಒಂದು ಲಿಟ್ರಲಿ ಒಂದು ನಲವತ್ತೈವತ್ತು ವರ್ಷಗಳ ಹಿಂದೆ ಹೋದಾಗ ನಾವು ಅದನ್ನೇ ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ. ನಾವು ಜನರು, ಏಕೆಂದ್ರೆ ಬಡವರು ಜಾಸ್ತಿ ಇರ್ತಾ ಇದ್ರು. ನಮಗೆ ಅಕ್ಕಿನೂ ರಾಗಿ ಇದೆಲ್ಲ, ರಾಗಿನೂ ಗೋಧಿ ತಗೊಳ್ಳೋದಿಕ್ಕೆ ಇದು ಮಾಡಿಸ್ಕೊಳ್ಳೋದಿಕ್ಕೆ ಎಲ್ಲನೂ ಇದಿರ್ತಿರ್ಲಿಲ್ಲ. ಸೊ ಅದರಿಂದ ಸಜ್ಜೆ ಇವು ಸಿರಿಧಾನ್ಯಗಳನ್ನ ಜಾಸ್ತಿ ಬಳಸ್ತಾ ಇದ್ರು. ಆ್ಯಕ್ಚುಲಿ ಇದನ್ನ ಸಿರಿಧಾನ್ಯ ಅನ್ನೋದಕ್ಕಿಂತ ಕಿರುಧಾನ್ಯ ಅಂತ ಅನ್ನೋದು ಒಂದು ಅದರದ್ದು ಹಳೆಯ ಪದ್ಧತಿಯಿಂದ ಬಂದಿರತಕ್ಕಂಥದ್ದು ಕಿರುಧಾನ್ಯಗಳು ಅಂತ ಅನ್ನೋದು ಅದರದ್ದು ಹೆಸರು. ಈ ಸಿರಿಧಾನ್ಯ ಅಂತ ಬಂದಾಗ ಏನಾಗುತ್ತೆ ಅಂತಂದ್ರೆ ಅದರಲ್ಲಿ ಪೋಷಕಾಂಶಗಳು ಜಾಸ್ತಿ, ಸಿರಿ ಅಂತಂದ್ರೇನೆ ಸಂಪತ್ತು, ಪೋಷಕಾಂಶಗಳು ಜಾಸ್ತಿ ಇದೆ ಅನ್ನೋ ಒಂದು ಕಾರಣದಿಂದ ಅದಕ್ಕೆ ಸಿರಿಧಾನ್ಯಗಳು ಅಂತ ಲಿಟ್ರಲಿ ಈಗ ಒಂದು ನಾಲ್ಕೈದು ವರ್ಷಗಳಿಂದ ಈಚೆಗೆ ಅದನ್ನ ಆ, ಸಿರಿಧಾನ್ಯಗಳು ಅಂತ ಇದು ಮಾಡಿರೋದು. ಆ ಒಂದು ಇದರಲ್ಲಿ ನಮಗೆ ಅದರಲ್ಲಿ ಜಾಸ್ತಿ ಪೋಷಕಾಂಶಗಳು ಇರೋದ್ರಿಂದ ಜನರಿಗೆ ಅದನ್ನೆಲ್ಲಾನು ತಗೊಳ್ಳಿ ಅಂತ ಹೇಳೋ ಒಂದು ಇದರಲ್ಲಿ ನಡೀತಾ ಇದೆ. ಬಟ್ ಏನು ಅಂತಂದ್ರೆ ಟೇಸ್ಟ್ ಸ್ವಲ್ಪ ಕಡಿಮೆ ಇರೋ ಕಾರಣ ಜನ ಕನ್ಸ್ಯೂಮ್ ಮಾಡೋದು ನಿಧಾನ ಆಗುತ್ತೆ. ಯಾವ್ದಾದ್ರು ಒಂದು ಕಾಯಿಲೆ ಬಂದಿದೆ ಅಂತಂದಾಗ ಕನ್ಸ್ಯೂಮ್ ಮಾಡೋಕ್ಕೆ ಹಿಡಿತಾರೆ. ಅಲ್ಲಿವರೆಗೂ ನಾವು ಮಾರ್ಕೆಟಲ್ಲಿ ಸ್ಟ್ರಗಲ್ ಮಾಡ್ಕೊಂಡು ನಿಧಾನವಾಗಿ ಒಂದೊಂದೇ ಅಂಬೆಗಾಲು ಇಡ್ತಾ ಹೋಗೋಣ ಅನ್ನೋದು ನಮ್ಮ ಉದ್ದೇಶ.
ಈಗ ಇದೇ ಬಿಸ್ನೆಸ್ಗೆ ಅಂದರೆ ಇದೇ ಪ್ರಾಡಕ್ಟನ್ನೇ ನೀವು ಆಯ್ಕೆ ಮಾಡ್ಕೊ, ಅಂದರೆ ಸಿರಿಧಾನ್ಯಗಳ ಪ್ರಾಡಕ್ಟನ್ನೇ ಆಯ್ಕೆ ಮಾಡ್ಕೊಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು? ಬೇರೆ ಎಲ್ಲ ಪ್ರಾಡಕ್ಟ್ಗಳಿದ್ವು, ಬೇರೆ ಬೇರೆ ಬಿಸ್ನೆಸ್ ಇತ್ತು, ಆ ಎಲ್ಲ ಬಿಸ್ನೆಸ್ ಬಿಟ್ಟು ಇದೇ ಬಿಸ್ನೆಸ್ನೇ ನೀವು ಯಾಕೆ ಆಯ್ಕೆ ಮಾಡ್ಕೊಬೇಕು ಅಂತ ಅನ್ನಿಸ್ತು?
ನನಗೆ ಇದೇ ಬಿಸ್ನೆಸ್ನೇ ಆಯ್ಕೆ ಮಾಡ್ಕೋಬೇಕು ಅಂತ ಅನ್ನೋದು ನನ್ನ ತಲೆಯಲ್ಲೇ ಇರಲಿಲ್ಲ. ನಾನು ಫುಡ್ ಬಿಸ್ನೆಸ್ಗೆ ಬರ್ತೀನಿ ಅಂತ ಅಂದ್ಬಿಟ್ಟು ನನಗೆ ಗೊತ್ತೇ ಇರಲಿಲ್ಲ. ನನಗೆ ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆನೇ ಕಿರುಧಾನ್ಯಗಳ ಸಿರಿಧಾನ್ಯಗಳು ಪರಿಚಯ ಇತ್ತು. ಆದರೆ ನಾನೇ ತಗೊಂಡಿರ್ಲಿಲ್ಲ, ಯಾಕೆಂದ್ರೆ ನಾನೇ ಟ್ರೈ ಮಾಡಿರ್ಲಿಲ್ಲ. ನಾನು ಒಂದು ಇದರಲ್ಲಿ ನಾನು ಅದನ್ನ ಟ್ರೈ ಮಾಡೋದಕ್ಕೆ ಅಂತಂದ್ಬಿಟ್ಟು ನನಗೆ ಈ ಕೃಷಿ ವಿಜ್ಞಾನ ಕೇಂದ್ರ ಅವ್ರ ಕಡೆಯಿಂದ ನನಗೊಂದು ಕ್ಲಾಸಸ್ ತಗೊಂಡೆ. ಅದನ್ನ ಒಂದು ಕ್ಲಾಸ್ ಅಟೆಂಡ್ ಮಾಡಿ ಅದರಲ್ಲಿ ಒಂದು ಇದು ಟ್ರೈನಿಂಗ್ ಆಗಿದ್ದ ನಂತರ ನಾನು ಅದನ್ನ ತಗೊಳ್ಬೇಕು ಅಂತಂದ್ಬಿಟ್ಟು ನಾನು ಕನ್ಸ್ಯೂಮ್ ಮಾಡೋದಕ್ಕೆ ಸ್ಟಾರ್ಟ್ ಆಗ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಯಾರಾದರೂ ಬಂದಿದ್ದಾರೆ ಅಂತಂದರೆ, ಮನೆಗೆ ಬಂದಿದ್ದಾರೆ ಅಂತಂದರೆ, ನಮ್ಮದು ಸ್ವಲ್ಪ ಇದರಲ್ಲಿ ಇರೋ ಒಂದು ಅಂದರೆ ಕೆಮಿಕಲ್ಸ್ ಇಲ್ಲದೆ ಇರ್ತಕ್ಕಂಥ ಒಂದು ಫುಡ್ಡನ್ನು ನಾನು ಜಾಸ್ತಿ ತಗೊಳ್ತಾ ಇದ್ದಿದ್ರಿಂದ ನಾನು ಯಾರಾದರೂ ಬಂದಿದ್ದಾರೆ ಅಂತಂದರೆ ಇನ್ನು ನಾವು ಕಾಫಿ ಟೀನೇ ಕನ್ಸ್ಯೂಮ್ ಮಾಡ್ತಾ ಇರಲಿಲ್ಲ. ಯಾರಾದರೂ ಬಂದಿದ್ದಾರೆ ಅಂತಂದರೆ ಮಾತ್ರ ಕಾಫಿ ಟೀ ಕೊಡ್ತಾ ಇದ್ವಿ. ನನ್ನ ಈ ಪ್ರಾಡಕ್ಟ್ ರೆಡಿ ಆಗಿದ ನಂತರ ಯಾರಾದರೂ ಬಂದಾಗ ಇದನ್ನೇ ಮಾಡಿ ಕೊಡ್ತಾ ಇದ್ದೆ, ಕಾಫಿ ಟೀ ಕೊಡ್ತಾ ಇರಲಿಲ್ಲ. ಆವಾಗ ಇದು ಏನಿದು ಅಂತ ಕೇಳೋದಕ್ಕೆ ಸ್ಟಾರ್ಟ್ ಮಾಡೋದು. ಸಿರಿಧಾನ್ಯ ಅಂತ ಅನ್ನೋಷ್ಟೊತ್ತಿಗೆ ಎಲ್ಲ ಮುಖ ಒಂಥರ ಚಿಕ್ಕದಾಗಿ ಮಾಡಿ, ಸಿರಿಧಾನ್ಯ ನನಗೆ ಬೇಡ, ಮಿಲೆಟ್ಸ್ ನನಗೆ ಬೇಡ ಅಂತ ಹೇಳೋರು. ಇಲ್ಲ ಒಂಚೂರು ಟೇಸ್ಟ್ ಮಾಡಿ ಅಂತ ಹೇಳಿದ ನಂತರ ಅವರೇ ನನಗೆ ನನಗೊಂದು ಅರ್ಧ ಕೆ ಜಿ ಕೊಡಿ ಅಂತ ಹೇಳ್ಬಿಟ್ಟು, ತುಂಬ ಚೆನ್ನಾಗಿದೆ ಅರ್ಧ ಕೆ ಜಿ ಕೊಡಿ ಅಂತ ಅಂದ್ಬಿಟ್ಟು ಅವರೇ ತೊಗೊಂಡು ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ರೀತಿ ಮನೆಗೆ ಬರ್ತಾ ಇದ್ದಿದ್ದ ನೆಂಟರಾಗಿರ್ಬೋದು, ಫ್ರೆಂಡ್ ಸರ್ಕಲಲ್ಲಿ ಅವರೇ ಎಲ್ಲನೂ ತಗೊಂಡು ಹೋದಾಗ ಅದು ನಾನೇ ಅಂದ್ಕೊಳ್ದಿರ ಅದು ಬಿಸ್ನೆಸ್ ಆಗಿ ಕನ್ವರ್ಟ್ ಆಯಿತು. ಆ ಬಿಸ್ನೆಸ್ ಆಗಿ ಕನ್ವರ್ಟ್ ಆದಾಗ ನಾನು ಇದೇ ಥರ ಪಾಕೆಟ್ಗಳು ಎಲ್ಲ ಮಾಡಿರಲಿಲ್ಲ. ಜಸ್ಟ್ ಒಂದು ಕೇಳಿದಾಗ ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ತೂಕಕ್ಕೆ ಅಂತ ಹಾಕ್ಬಿಟ್ಟು ಹಂಗೆ ಕೊಡ್ತಾ ಇದ್ದೆ. ಅದನ್ನು ಮಾರಾಟ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ. ಫಸ್ಟು ಫ್ರೀಯಾಗಿ ಕೊಟ್ಟಿದ್ದು, ಮತ್ತೆ ಅದನ್ನು ದುಡ್ಡಿಗೆ ಅಂತ ಇಲ್ಲ, ನೀವು ಫ್ರೀಯಾಗಿ ಕೊಟ್ಟರೆ ನಾವು ಯಾವಾಗಲೂ ಬಂದು ಕೇಳೋಕ್ಕಾಗಲ್ಲ ಅನ್ನೋ ಒಂದು ಉದ್ದೇಶದಿಂದ ದುಡ್ಡು ಕೊಟ್ಟು ಪರ್ಚೇಸ್ ಮಾಡೋಕ್ಕಿಡಿದ್ರು. ಆಮೇಲಕ್ಕೆ ಬೆಂಗಳೂರು ಕಡೆ ಎಲ್ಲಾನು ಹೋದಾಗ ಅದರಲ್ಲಿ ನ್ಯೂಟ್ರಿಷನ್ ವ್ಯಾಲ್ಯೂ ಏನಿದೆ, ಏನು ಈ ಥರ ಕವರಲ್ಲಿ ಹಾಕಿ ಕೊಟ್ಟಿದ್ದೀರಾ ಅಂತಂದರೆ ನಮಗೆ ಯಾವ ಥರ ಇದಾಗುತ್ತೆ, ಏನು ಏನಿದೆ ಇದರಲ್ಲಿ ನ್ಯೂ ನ್ಯೂಟ್ರಿಷನ್ ಲೆವೆಲ್ ಏನಿದೆ ಅಂತ ನಮಗೇನು ಗೊತ್ತಿಲ್ಲ ಅಂತ ಅನ್ನೋ ಕಾರಣದಿಂದ ಎಲ್ಲರೂ ಕೇಳಕ್ಕಿಡಿದ್ರು. ಆ ಒಂದು ಇದರಿಂದ ಇನ್ನು ಎಲ್ಲ ಸ್ವಲ್ಪ ದೊಡ್ಡದಾಗಿ ಔಟ್ಸ್ಕರ್ಟ್ಸ್ ಎಲ್ಲಾನು ಇದಾಗ್ತಾ ಎಕ್ಸ್ಪ್ಲೋ ಎಕ್ಸ್ಪ್ಲೋರ್ ಆಗ್ತಾ ಇದೆ ಅನ್ನೋ ಒಂದು ಉದ್ದೇಶದಿಂದ ಅದಕ್ಕೆ ಲೇಬಲಿಂಗ್ ಆಗಲಿ, ಪ್ಯಾಕೆಟಿಂಗು, ನ್ಯೂಟ್ರಿಷನ್ ಲೆವೆಲ್ಲು ಎಲ್ಲ ಟೆಸ್ಟ್ ಮಾಡಿ ಮಾಡಿಸೋದಾಗುತ್ತೆ.
ಸೂಪರ್. ಅಂದರೆ ಈಗ ನೀವು ಸಾಧಾರಣವಾಗಿ ಮನೆಗೆ ಬಂದಂಥ ಅತಿಥಿಗಳು ಕೊಡ್ತಾ ಕೊಡ್ತಾ ಆಮೇಲೆ ಅವರ ಟೇಸ್ಟು ಮತ್ತು ಇದನ್ನೆಲ್ಲ ನೋಡಿ ಆಮೇಲೆ ಬ್ರ್ಯಾಂಡ್ ಮಾಡಿದ್ರಿ. ಬ್ರ್ಯಾಂಡ್ ಮಾಡಿ ಈಗ ಚೆನ್ನಾಗಿ ವ್ಯಾಪಾರ ವ್ಯವಹಾರ ಆಗ್ತಾ ಇದೆ. ಈಗ ಮೇಡಮ್, ಎಷ್ಟು ಉತ್ಪನ್ನಗಳಿದ್ದಾವೆ ನಿಮ್ಮ ಪ್ರಾಡಕ್ಟ್?
ನಮ್ಮ ಪ್ರಾಡಕ್ಟ್ನಲ್ಲಿ ಇರ್ತಕ್ಕಂಥ ಉತ್ಪನ್ನಗಳು ಬಂದು ಮುಖ್ಯವಾಗಿ ನಾನು ಸ್ಟಾರ್ಟ್ ಮಾಡಿದ್ದು ಸಿರಿಧಾನ್ಯಗಳ ಮಾಲ್ಟ್ ಪೌಡರ್ ಅಂತ ಸ್ಟಾರ್ಟ್ ಮಾಡಿದ್ದು. ಸಿರಿಧಾನ್ಯಗಳ ಮಾಲ್ಟ್ ಪೌಡರ್ ಆಗಿದ್ದ ನಂತರ ನಾ ಮತ್ತೆ ಮಸಾಲೆ ಪೌಡರ್ಸ್ ಒಂದು ಕ್ಲಾಸ್ ಅಟೆಂಡ್ ಮಾಡಿದೆ. ನನಗೆ ಎಲ್ಲಿ ಓ ಹೊಸದು ಏನಾದರೂ ಇದೆ ಅಂತಂದರೆ ಕಲಿಯೋ ಅಂತ ಒಂದು ಆಸಕ್ತಿ ಜಾಸ್ತಿ. ಸೊ ಆ ಒಂದು ಇದರಲ್ಲಿ ನಾನು ಈ ಮಸಾಲೆ ಪೌಡರ್ಸ್ ಕ್ಲಾಸಸ್ ಅಟೆಂಡ್ ಮಾಡಿದೆ, ಚಾಕ್ಲೇಟ್ಸ್ ಕ್ಲಾಸಸ್ ಅಟೆಂಡ್ ಮಾಡಿದೆ. ಆ ಒಂದು ಇದರಲ್ಲಿ ಮಸಾಲೆ ಪೌಡರ್ಸು ಏನಿದೆ, ಪುಳಿಯೋಗರೆ, ಬಿಸಿಬೇಳೆಬಾತು, ವಾಂಗಿಬಾತು, ಸಾಂಬಾರ್ ಪೌಡರು, ಧನಿಯಾ ಪೌಡರು, ಇವೆಲ್ಲನೂ ಆರ್ಗ್ಯಾನಿಕ್ ಪದ್ಧತಿಯಲ್ಲಿ ನೈಸರ್ಗಿಕವಾಗಿ ಮಾಡ್ತಾ ಇರೋದ್ರಿಂದ ಅದನ್ನು ಎಲ್ಲರಿಗೂ ನಾನು ಅದನ್ನೇ ಹೇಳ್ತೀನಿ. ಬೇರೆ ಎಲ್ಲಾದರೂ ನೀವು ಇದು ಮಾಡಿದ್ದೀರಾ ಅಂತಂದರೆ ಪ್ರಿಸರ್ವೇಟಿವ್ಸ್ ಇರುತ್ತೆ, ಕೆಮಿಕಲ್ಸ್ ಇರುತ್ತೆ, ಜಾಸ್ತಿ ದಿನ ಕೆಡಬಾರ್ದು ಅಂತ ಅನ್ನೋ ಒಂದು ಉದ್ದೇಶದಿಂದ ಏನಾದರೂ ಒಂದು ಇದು ಹಾಕಿರ್ತಾರೆ. ಆ ಒಂದು ಉದ್ದೇಶದಿಂದ ನಾವು ಏನೂ ಹಾಕಿಲ್ಲದೆ ಇರೋ ಕಾರಣ ನಮ್ಮಲ್ಲಿ ಪರ್ಚೇಸ್ ಮಾಡಬಹುದು ಅಂತ ನಾನು ಧೈರ್ಯವಾಗಿ ಹೇಳ್ತೀನಿ.
ನಿಮ್ಮ
ಆ್ಯಂಡ್ ನಾನು ಜನರಿಗೆ ಮಾತ್ರನೇ ಕೊಡ್ತಾ ಇರೋದಿಲ್ಲ, ನಾನೂ ಇದನ್ನೇ ಪ ಇದನ್ನೇ ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು, ಚಿಕ್ಕ ಮಕ್ಕಳಿಂದನೂ ಎಲ್ಲರೂ ಇದನ್ನೇ ಪರ್ಚೇಸ್ ಮಾಡ್ಕೊಂಡು ತಿಂತಾ ಇದ್ದಾರೆ.
ಓಕೆ ಮೇಡಮ್, ಈಗ ಮುಂದೆ ನೆಕ್ಸ್ಟು ಇನ್ನು ಯಾವ್ಯಾವ ಉತ್ಪನ್ನಗಳನ್ನ ಉತ್ಪಾದನೆ ಮಾಡಬೇಕು ಅಂತ ನಿಮ್ಮ ಐಡಿಯಾ ಇದೆ?
ಸಿರಿಧಾನ್ಯಗಳು ಅಂತಂದಾಗ ಈವಾಗ ಮಾಡಿರ್ತಕ್ಕಂಥದ್ದು ನಮ್ಮ ಪಾಕೆಟಲ್ಲಿ ಟೋಟಲ್ ನಲವತ್ತು ಎರಡು ಐಟಮ್ ಇರುತ್ತೆ. ಆ ನಲವತ್ತ ಎರಡು ಐಟಮಲ್ಲೂ ಮಾಡಿ ತಗೊಳ್ತಾ ಇರೋ ಒಂದು ಡ್ರೈ ಫ್ರೂಟ್ಸು ಇಪ್ಪತ್ತು ಪರ್ಸೆಂಟ್ ಇರುತ್ತೆ. ಆ ಇಪ್ಪತ್ತು ಪರ್ಸೆಂಟ್ ಇರೋ ಕಾರಣ ಅದನ್ನು ನ್ಯೂಟ್ರಿಷಿಯನ್ ಫುಡ್ ಅಂತಲೇ ಹೇಳಬೇಕು ನಾವು. ಏಕೆ ಅಂತಂದರೆ ಜಸ್ಟ್ ಒಂದು ಡಯಾಬಿಟಿಕ್ಗೆ ಇದಾಗ್ತಾ ಇದೆ ಅಂತಂದಾಗ ಡಯಾಬಿಟಿಕ್ಗೆ ಕೆಲವು ಡ್ರೈ ಫ್ರೂಟ್ಸಲ್ಲಿ ಇರ್ತಕ್ಕಂಥ ಒಂದು ಖರ್ಜೂರ ಆಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು, ಇವುಗಳನ್ನೆಲ್ಲ ಕನ್ಸ್ಯೂಮ್ ಮಾಡಬಾರ್ದು. What ever ಅದರಲ್ಲಿ ಸ್ವೀಟ್ನೆಸ್ ಇರುತ್ತೆ ಅನ್ನೋ ಒಂದು ಕಾರಣದಿಂದ ಅದನ್ನು ಕನ್ಸ್ಯೂಮ್ ಮಾಡಬಾರ್ದು ಅಂತ ಕೆಲವು ಡಾಕ್ಟರ್ಸು ಸಹ ಹೇಳ್ತಾರೆ. ಆ್ಯಂಡ್ ಗೋಡಂಬಿ, ಆ ಇದರಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ, ಅದು ಎಲ್ಲನೂ ಇದು ಮಾಡಬಾರ್ದು, ಡಯಾಬಿಟಿಕ್ ಇರೋರು ಕನ್ಸ್ಯೂಮ್ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಅದೆಲ್ಲ ಇರೋದ್ರಿಂದ ಇದರಲ್ಲಿ ಟೋಟಲ್ ಇಪ್ಪತ್ತು ಪರ್ಸೆಂಟ್ ಡ್ರೈ ಫ್ರೂಟ್ಸ್ ಇರೋ ಕಾರಣ ಇದರಲ್ಲಿ ನ್ಯೂಟ್ರಿಷನ್ ಫುಡ್ ಅಂತ ಬರುತ್ತೆ. ಇನ್ನು ನೆಕ್ಸ್ಟ್ ನಮ್ಮ ಫ್ಯೂಚರಲ್ಲಿ ಏನು ಅಂತಂದ್ರೆ, ಇದೇ ಸಿರಿಧಾನ್ಯಗಳ ಮಾಲ್ಟ್ ಪೌಡರ್ನೇನೆ ಈ ಡಯಾಬಿಟಿಕ್ ಆಗಿರ್ಬೋದು, ರಕ್ತಹೀನತೆಗೆ ಅಂಡ್ ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಮೀನ್ಸ್ ಬಿ ಪಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ಅದನ್ನ ಕೆಲವು ರೆಸಿಪಿಗಳು ಎಲ್ಲಾನು ತಯಾರಾಗ್ತಾ ಇದೆ. ನಂದೇ ಕೆಲವು ರೆಸಿಪಿಗಳನ್ನ ಒಂದು ಕೆಲವು ಅದರಲ್ಲಿ ಯಾವ ಥರ ಐಟಮ್ಸ್ನ ಆಯುರ್ವೇದಿಕ್ ಡಾಕ್ಟರ್ಸು ಮತ್ತು ಸೈಂಟಿಸ್ಟ್ಗಳಿಗೆ ಅದನ್ನೆಲ್ಲಾನು ಒಂದು ರೆಸಿಪಿ ಕ್ರಿಯೇಟ್ ಮಾಡಿ ಸ ವಿಜ್ಞಾನಿಗಳಿಗೆ ಕೊಟ್ಟಿದ್ದೀನಿ. ಅವರೆಲ್ಲಾನು ಅದರ ಬಗ್ಗೆ ಸ್ವಲ್ಪ ಸಂಶೋಧನೆ ಮಾಡ್ತಾ ಇದ್ದಾರೆ. ಅವ್ರ ಕಡೆಯಿಂದ ಇನ್ನೂ ಸ್ವಲ್ಪ ಗೈಡೆನ್ಸ್ ತಗೊಂಡು ಮಾಡಬೇಕು ಅಂತ ಅನ್ನೋ ಒಂದು ಉದ್ದೇಶ ಇದೆ. ಇದು ನ್ಯೂಟ್ರಿಷನ್ ಪೌಡರ್ ಆಗಿರೋದ್ರಿಂದ ನೆಕ್ಸ್ಟ್ ನಾವು ಫ್ಯೂಚರಲ್ಲಿ ಡಯಾಬಿಟಿಕ್ ಆಗಿರ್ಬೋದು, ಸ್ಟ್ರೆಸ್ಗೆ ಆ್ಯಂಡ್ ರಕ್ತಹೀನತೆಗೆ ಅವೆಲ್ಲದಕ್ಕೂ ಉಪಯೋಗ ಆಗುವಂಥದ್ದು. ಏಕೆ ಅಂತಂದರೆ ನಮ್ಮ ಫೌಂಡೇಶನಲ್ಲಿ ದೇವನಹಳ್ಳಿ, ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ಸರೌಂಡಿಂಗಲ್ಲಿ ಟೋಟಲ್ ನಲವತ್ತೆರಡು ಜಾಗಗಳಲ್ಲಿ ನಾವು ರಕ್ತ ಪರೀಕ್ಷೆ ಶಿಬಿರಗಳನ್ನ ಮಾಡಿಸಿದ್ದೀವಿ. ಆ ಇದರಲ್ಲಿ ನಾನು ಏನಕ್ಕೆ ಇವು ಮೂರಕ್ಕೇನೆ ಜಾಸ್ತಿ ಒತ್ತು ಕೊಡ್ತಾ ಇದ್ದೀನಿ ಅಂತಂದರೆ, ಆ ಮೂರಲ್ಲೇನೆ ಜಾಸ್ತಿ ಎಲ್ಲರಿಗೂ ಇರ್ತಕ್ಕಂಥ ಒಂದು ಕಾಯಿಲೆಗಳಾಗಿದೆ. ರಕ್ತಹೀನತೆ ಈ ಹಳ್ಳಿಗಳಲ್ಲಿ ಜಾಸ್ತಿ ಇದೆ, ಹಳ್ಳಿಗಳ ಕಡೆ ಎಲ್ಲಾನು ರಕ್ತಹೀನತೆ ಜಾಸ್ತಿ ಇದೆ, ಬಿ ಪಿ ಶುಗರ್ ಜಾಸ್ತಿ ಇದೆ, ಅಂಡ್ ಕೊಲೆಸ್ಟ್ರಾಲ್ ಲೆವೆಲ್ ತುಂಬ ಜಾಸ್ತಿ ಇದೆ. ಎಲ್ಲರೂ ಕೊಲೆಸ್ಟ್ರಾಲಲ್ಲೇ ಜಾಸ್ತಿ, ತೊಂಬತ್ತ ಐದು ಪರ್ಸೆಂಟ್ ಬರೀ ಕೊಲೆಸ್ಟ್ರಾಲ್ ಇರ್ತಕ್ಕಂಥ ಜನನೇ ಇದ್ದಾರೆ. ಸೊ ಆ ಒಂದು ಇದ್ರ ಮೇಲೆ ಅದು ರೆಸಿಪಿಗಳು ರೆಡಿ ಆಗ್ತವೆ.
ಅಂದರೆ ಆಹಾರವೇ ಔಷಧಿ ಅನ್ನೋ ಒಂದು ಮೂಲ ಮಂತ್ರವನ್ನು ಇಟ್ಕೊಂಡು ಈ ಥರದ ಒಂದು ಪ್ರಾಡಕ್ಟ್ಸ್ಗಳನ್ನು ನೀವು ಮಾಡಿದ್ರಿ. ಈ ಒಂದು ಪ್ರಾಡಕ್ಟ್ಗಳನ್ನು ಮಾಡೋದಕ್ಕೆ ಟ್ರೈನಿಂಗ್ ಆಗಿರ್ಬೋದು, ಸಹಕಾರ ಆಗಿರ್ಬೋದು, ಯಾವ ರೀತಿ ಯಾರು ಕೊಟ್ಟರು ಮತ್ತು ಯಾವ ಥರ ಮಾಡಿದ್ರು?
ಕೃಷಿ ವಿಜ್ಞಾನ ಕೇಂದ್ರ ಆಡೋನಹಳ್ಳಿ, ಬೆಂಗಳೂರು ಗ್ರಾಮಾಂತರ ಘಾಟಿ ಹತ್ರ ಇರ್ತಕ್ಕಂಥ ಒಂದು ಆಡೋನಹಳ್ಳಿಯಲ್ಲಿ ನಾನು ಇದ್ದು ಟ್ರೈನಿಂಗ್ ಪಡೆದಿದ್ದು. ಟ್ರೈನಿಂಗ್ ಪಡೆದು ನಾನು ಈ ಥರ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದ ನಂತರ ನಾನು ಈ ಥರ ಮಾಡ್ತಾ ಇದ್ದೀನಿ ಅಂತ ಹೇಳಿದ ನಂತರ ಅವ್ರ ಕಡೆಯಿಂದ ತುಂಬಾ ಒಳ್ಳೆ ಸಹಕಾರ ಇದೆ. ನಿಜ ಹೇಳಬೇಕು ಅಂತಂದರೆ ನನಗೆ ಏನು ಡೌಟ್ಸ್ ಇದ್ರು ಅಲ್ಲಿ ಹಿರಿಯ ವಿಜ್ಞಾನಿಗಳು ಹನುಮಂತರಾಯಪ್ಪ ಸರ್ ಆಗಿರ್ಬೋದು, ಮೇಘನಾ ಮೇಡಮ್ ಅವರಾಗಿರ್ಬೋದು, ಅವ್ರ ಕಡೆಯಿಂದ ಒಳ್ಳೆ ಸಹಕಾರ ಇದೆ ನನಗೆ. ಅವರು ಕಂಪ್ಲೀಟ್ ಅವ್ರ ಗೈಡೆನ್ಸ್ ಮುಖಾಂತರ ನಾನೆಲ್ಲಾನು ಮಾಡ್ತಾ ಇದ್ದೀನಿ.
ಮೇಡಮ್, ಸಿರಿಧಾನ್ಯಗಳನ್ನೇ ಯಾಕೆ ಸೇವನೆ ಮಾಡಬೇಕು?
ನಾವು ರೆಗ್ಯುಲರ್ ಆಗಿ ಕನ್ಸ್ಯೂಮ್ ಮಾಡ್ತಾ ಇರ್ತಕ್ಕಂಥ ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಅದರಲ್ಲಿ ಇವಾಗ ನಾವು ತಗೊಳ್ತಾ ಇರೋ ಗೋಧಿಯಲ್ಲೂ ಫೈಬರ್ ಅಂತಂದ್ರೆ ಗೋಧಿ ಮೇಲೆ ಇರ್ತಕ್ಕಂಥ ಒಂದು ಹೊಟ್ಟಿನಲ್ಲಿ ಫೈಬರ್ ಇರುತ್ತೆ. ಇವಾಗ ನಾವು ತಗೊಳ್ತಾ ಇರೋ ಒಂದು ಇದರಲ್ಲಿ ಆ ಮೇಲಿನ ಹೊಟ್ಟನ್ನ ಕಂಪ್ಲೀಟ್ ಆಗಿ ತೆಗೆದು ಫೈಬರ್ ಕಂಟೆಂಟ್ ಕೊಡ್ತಾ ಇರ್ತಾರೆ. ಸೊ ಅದರಲ್ಲಿ ನಮಗೆ ಆಲ್ಮೋಸ್ಟ್ ಕಡಿಮೆನೇ ಇರುತ್ತೆ. ಗೋಧಿಯಲ್ಲಿ ಫೈಬರ್ ಇದ್ರೂ ನಾವು ಎಲ್ಲ ಅದನ್ನೆಲ್ಲ ನೀಟಾಗಿ ತೆಗೆದು ತಗೊಳ್ತಾ ಇರೋದ್ರಿಂದ ತಗೊಳ್ಬೇಕಾಗಿರುವಂಥ ಒಂದು ಫೈಬರ್ ತಗೊಳೋದಕ್ಕೆ ಆಗಲ್ಲ. ಆಮೇಲೆ ಇನ್ನು ರಾ ಅಕ್ಕಿ ಮೇಲೂ ಪಾಲಿಶ್ಡ್ ರೈಸ್ ಅಂತಾನೆ ನಾವು ಇವಾಗ ತಗೊಳ್ತಾ ಇರೋ ಒಂದು ಅಕ್ಕಿ ಆಗಿರುತ್ತೆ. ಆ ಪಾಲಿಶ್ಡ್ ರೈಸಲ್ಲೂ ಫೈಬರ್ ಮೇಲಿನ ತಕ್ಕ ಇರ್ತಕ್ಕಂಥ ಒಂದು ಅಂಶನ ತೆಗೆದಾಗ ಆ ಗೋಧಿ ಹೊಟ್ಟು ಏನಿರುತ್ತೆ ಅದ್ರ ಒಳಗಡೆ ಇನ್ನೊಂದು ಲೇಯರ್ ಇರುತ್ತೆ, ಅದನ್ನ ತೆಗೆದಾಗ ಆಲ್ಮೋಸ್ಟ್ ಫೈಬರ್ ಹೋಗುತ್ತೆ. ಆದ್ರೆ ಕಿರುಧಾನ್ಯಗಳು ಕಿರುಧಾನ್ಯಗಳಲ್ಲಿ ನಾವು ಮೇಲೆ ಫೈಬರ್ ತೆಗೆಯೋ ಅಂತ ಒಂದು ಪ್ರೋಸೆಸ್ ಇರಲ್ಲ. ಮೇಲಿನ ಹೊಟ್ಟು ಏನಿರುತ್ತೆ ಅದನ್ನ ಮಾತ್ರ ನಾವು ತೆಗಿತೀವಿ. ಅದ್ರ ಒಳಗಡೆ ಇರ್ತಕ್ಕಂಥ ಒಂದು ಚಿಕ್ಕದಾಗಿರೋದ್ರಿಂದ ಅದ್ರ ಮೇಲಿಂದ ನಾವು ಒಟ್ಟು ತೆಗ್ದಿದೀವಿ ಅಂತಂದ್ರು ಅದರಲ್ಲಿ ನಮ್ಗೇನು ಸಿಗದೇ ಇರೋ ಕಾರಣ ಆ ಫೈಬರ್ನ ತೆಗಿದೀರ ನಾವು ಅದೇ ರೀತಿನೇ ಕನ್ಸ್ಯೂಮ್ ಮಾಡ್ತಾ ಇರ್ತೀವಿ. ಸೊ ಪೋಷಕಾಂಶಗಳು ಫೈಬರ್ ಕಂಟೆಂಟ್ ಜಾಸ್ತಿ ಇರ್ತಕ್ಕಂಥ ಒಂದು ಇದು. ಇವಾಗ ಅಕ್ಕಿಗೆ ಕಂಪೇರ್ ಮಾಡಿದ್ರೆ ನಮಗೆ ಮೂರು ಪಟ್ಟು ಫೈಬರ್ ಜಾಸ್ತಿ ಇರುತ್ತೆ. ಆಮೇಲೆ ಪ್ರೋಟೀನು ಅಷ್ಟೇನೆ, ಅಕ್ಕಿಯಲ್ಲಿ ಇರ್ತಕ್ಕಂಥ ಗೋ ಗೋಧಿ ಮತ್ತು ಅಕ್ಕಿಯಲ್ಲಿ ಇರ್ತಕ್ಕಂಥ ಒಂದು ಇದನ್ನ ಪ್ರೋಟೀನ್ಗೆ ಕಂಪೇರ್ ಮಾಡಿದ್ರೆ ಐದು ಪಟ್ಟು ಸಿರಿಧಾನ್ಯಗಳಲ್ಲಿ ಜಾಸ್ತಿ ಇರುತ್ತೆ. ಈ ಐದು ಪಟ್ಟು ಜಾಸ್ತಿ ಇರೋ ಕಾರಣ ನಾವು ಅದನ್ನ ತಗೊಂಡಾಗ ನಮಗೆ ಜೀರ್ಣ ನಿಧಾನವಾಗಿ ಆಗುತ್ತೆ. ಆ ಜೀರ್ಣ ಎಷ್ಟು ನಿಧಾನವಾಗಿ ಆಗುತ್ತೋ ದೇಹದಲ್ಲಿನ ಗ್ಲೂಕೋಸ್ ಅಂಶ ಅಷ್ಟು ನಿಧಾನವಾಗಿ ಬಿಡುಗಡೆ ಆಗುತ್ತೆ. ನಾವು ಅನ್ಕೊಳ್ತೀವಿ ರಾಗಿ ತಿಂದ್ರೆ ನಮಗೆ ಶುಗರ್ ಕಡಿಮೆ ಆಗುತ್ತೆ. ರಾಗಿ ತಿಂದ್ರೆ ಆಗ್ಲಿ, ಅಕ್ಕಿ ತಿಂದ್ರೆ ಆಗ್ಲಿ, ಗೋಧಿ ತಿಂದ್ರೆ ಆಗ್ಲಿ ಶುಗರ್ ಕಡಿಮೆ ಆಗಲ್ಲ ಯಾವುದೇ ಕಾರಣಕ್ಕೂ. ಏಕೆಂದ್ರೆ ಅದರಲ್ಲಿ ಎಷ್ಟು ಕಾರ್ಬೋಹೈಡ್ರೇಟ್ಸ್ ಇರುತ್ತದೋ ಇದರಲ್ಲೂ ಅಷ್ಟೇ ಕೈ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಆದ್ರೆ ಇದರಲ್ಲಿ ಫೈಬರ್ ಜಾಸ್ತಿ ಇರೋ ಕಾರಣ ನಿಧಾನವಾಗಿ ಜೀರ್ಣ ಆಗೋ ಕಾರಣ ಗ್ಲೂಕೋಸ್ ಅಂಶ ನಿಧಾನವಾಗಿ ಬಿಡುಗಡೆ ಆಗೋದ್ರಿಂದ ಸಕ್ಕರೆ ಪ್ರಮಾಣ ಸ್ವಲ್ಪ ನಿಧಾನವಾಗಿ ರಿಲೀಸ್ ಆಗುತ್ತೆ ದೇಹದೊಳಗೆ.
ಖಂಡಿತ ಮೇಡಮ್, ನೀವು ಹೇಳಿರೋ ಪ್ರಕಾರ ಫೈಬರ್ ಅಂಶ ಸಿರಿಧಾನ್ಯಗಳಲ್ಲಿ ಹೆಚ್ಚಾಗಿರ್ತದೆ. ರಾಗಿ, ಗೋಧಿ, ಜೋಳದಲ್ಲಿ ಫೈಬರ್ ಅಂಶ ಇದ್ದರೂ ಸಹ ಅವನ್ನ ಕ್ಲೀನಿಂಗ್ ಮಾಡಬೇಕಾದ್ರೆ, ಪಾಲಿಷ್ ಮಾಡಬೇಕಾದ್ರೆ ಅದೇನಾಗ್ತದೆ, ಫೈಬರ್ ಅಂಶ ಹೊರ್ಟೋಗ್ಬಿಡ್ತದೆ. ಹಂಗಾಗಿ ಅದನ್ನು ತಿಂದರೂ ಸಹ ಹೆಚ್ಚು ಫೈಬರ್ ಅಂಶ ನಮ್ಮ ದೇಹಕ್ಕೆ ಸೇರೋದಿಲ್ಲ. ಹಂಗಾಗಿ ಮಿಲೆಟ್ಸಲ್ಲಿ, ಸಿರಿಧಾನ್ಯಗಳಲ್ಲಿ ಅತಿ ಹೆಚ್ಚಾಗಿರೋದ್ರಿಂದ ಇದನ್ನು ಸೇವನೆ ಮಾಡಬೇಕು. ಇದು ಏನಕ್ಕೆ ಬಿ ಪಿ, ಶುಗರು ಮತ್ತು ಇದಕ್ಕೆ ಒಳ್ಳೆಯದು ಅಂತ ಹೇಳ್ತೀವಿ. ಮೇಡಮ್, ಈಗ ನಿಮ್ಮ ಒಂದು ಪ್ರಾಡಕ್ಟ್ಗಳನ್ನು ನಮ್ಮ ಯಾರಾದರೂ ಗ್ರಾಹಕರು ತಗೊಬೇಕು ಅಂದರೆ ಯಾವ ರೀತಿ ನಿಮ್ಗೆ ಆರ್ಡ್ರ್ ಮಾಡಬೇಕು, ಎಲ್ಲಿಗೆ ಬರಬೇಕು, ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು?
ವಿಜಯಪುರ ಕ್ರಾಸಲ್ಲಿ ಕ್ರಾಸಿಂದ ದೊಡ್ಡಬಳ್ಳಾಪುರ ಮೈನ್ ರೋಡಲ್ಲಿ ಇರ್ತಕ್ಕಂಥ ದತ್ ನರಿಶ್ ಟು ಚೆರಿಶ್ ಅಂತಾನೇನೆ ನಾವು ಗೂಗಲ್ ಮ್ಯಾಪಲ್ಲೂ ಸೆಟ್ ಮಾಡಿದ್ದೀವಿ. ಹೋಮ್ ಮೇಡ್ ಫುಡ್ ಪ್ರಾಡಕ್ಟ್ಸ್ ಅಂತ ನೋಡಿದ್ರೆ ಅಲ್ಲೇನೇನೆ ಲೊಕೇಶನ್ ಸಿಗುತ್ತೆ. ಇಲ್ಲ ಅಂತಂದ್ರೆ ದಾರಿದೀಪ ಫೌಂಡೇಶನ್ದು ಲೊಕೇಶನ್ ನೋಡಿದ್ರು ಬರುತ್ತೆ, ಅಲ್ಲೇ ಬುಲೆಟ್ ಶೋರೂಮ್ ಪಕ್ಕ ಅಥವಾ ಸಂಗೀತ ಡೆಂಟಲ್ ಹಾಸ್ಪಿಟಲ್ ಆಪೋಸಿಟ್ನಲ್ಲಿ ಇರ್ತಕ್ಕಂಥ ಒಂದು ಇದರಲ್ಲಿ ನಮ್ಮದು ಔಟ್ಲೆಟ್ ಆಗಿರುತ್ತೆ. ಯಾರು ಬೇಕಾದರೂ ಇಲ್ಲೇ ಬಂದು ಪರ್ಚೇಸ್ ಮಾಡ್ಬೋದು.
ನಿಮಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರು ನೀವು ತಲುಪಿಸ್ತೀರಾ?
ಖಂಡಿತ ಫೋನ್ ಮಾಡಿದ್ರು ಇದು ಮಾಡ್ತೀವಿ. ನಂದು ಇಲ್ಲಿ
ಅಲ್ಲ, ಇಲ್ಲೇ ಬಂದು ತಗೊಂಡೋಗ್ಬೇಕಾ ಅಥವಾ ಇಲ್ಲ ಅಲ್ಲೇ ಅಲ್ಲೇ ಕೊಡಿ ಸರ್, ಅಲ್ಲೇ ಕೊಡಿ, ಅವ್ರಿಗೆ ಕೊಡಿ. ಮೇಡಮ್, ಈಗ ಫೋನ್ ಮಾಡಿ ಆರ್ಡರ್ ಮಾಡಿದ್ರು ನೀವೇನಾದರೂ ಡೆಲಿವರಿ ಏನಾದರೂ ಕೊಡ್ತೀರೋ ಅಥವಾ ನಿಮಗೆ ಏನು ಅವರೇ ಬಂದ್ಬಿಟ್ಟು ತೊಗೊಂಡೋಗ್ಬೇಕು.
ಫೋನ್ ಅವರೇ ಬಂದು ತಗೊಂಡು ಹೋದರೆ ಒಳ್ಳೇದಿರುತ್ತೆ. ಕೊರಿಯರ್ ಇಲ್ಲ ಅಂತಂದರೆ ನಾವು ಆನ್ಲೈನಲ್ಲಿ ಇನ್ನೂ ಟ್ರೈ ಮಾಡದೇ ಇರೋ ಕಾರಣ ನಾವು ಕೊರಿಯರ್ ಚಾರ್ಜಸ್ ಕೊಡಬೇಕಾಗತ್ತೆ. ಆನ್ಲೈನಲ್ಲೂ ಕೊಡ್ತೀವಿ, ಕಳಿಸ್ಕೊಡ್ತೀವಿ. ಅಡ್ರೆಸ್ ಕಳಿಸ್ಕೊಟ್ಟಿದ್ದಾರೆ ಅಂತಂದರೆ ಕಳಿಸ್ಕೊಡ್ತಾ ಇದ್ದೀವಿ. ಏಕೆ ಅಂತಂದರೆ ಬಾಂಬೆಯಲ್ಲಿ ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ, ಆ್ಯಂಡ್ ಚೆನ್ನೈನಲ್ಲಿ ಇದ್ದಾರೆ ರೆಗ್ಯುಲರ್ ಕಸ್ಟಮರ್ಸು, ಬೆಂಗಳೂರಿನಲ್ಲೂ ಇದ್ದಾರೆ, ಕನ್ನಿಂಗ್ಹ್ಯಾಮ್ ರೋಡಿಂದ ಅವರು ರೆಗ್ಯುಲರ್ ಆಗಿ ಕಳಿಸ್ತಾ ಇರ್ತಕ್ಕಂಥವ್ರು, ಆ್ಯಂಡ್ ಶಿವಾಜಿನಗರ ಈ ಎಲ್ಲ ಕಡೆಯಿಂದನೂ ನನಗೆ ಕಸ್ಟಮರ್ಸ್ ಇರೋದ್ರಿಂದ ಅವರು ಕೊರಿಯರ್ ಚಾರ್ಜಸ್ ಸಮೇತ ತಗೊಳ್ತಾ ಇದ್ದಾರೆ. ಆನ್ಲೈನಲ್ಲಿ ಟ್ರೈ ಮಾಡಿದ ನಂತರ ಆನ್ಲೈನಲ್ಲಿ ತಗೊಳ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ.
ಬಲ್ಕ್ ಆರ್ಡರ್ಸ್
ಹಾಂ, ಬಲ್ಕ್ ಆರ್ಡರ್ಸ್ ಯಾವ ರೀತಿ ನೀವು ತೊಗೊತೀರಾ?
ಬಲ್ಕ್ ಆರ್ಡರ್ಸು ನಾನು ಒಟ್ಟಾಗಿ ಕೇಳಿದ್ದಾರೆ ಅಂತಂದರೆ ಜಾಸ್ತಿ ತಗೊಂಡಾಗ ನಂದು ರೇಟ್ ಕಡಿಮೆ ಇರುತ್ತೆ. ಆಮೇಲೆ ಇನ್ನು ಕೆಲವು ಎಫ್ ಪಿ ಒಗಳ ಕಡೆಯಿಂದ ಎಲ್ಲಾನು ಬಲ್ಕ್ ಆರ್ಡರ್ಸ್ ಬರುತ್ತೆ. ಅದು ವೈಟ್ ಲೇಬಲಿಂಗ್, ವೈಟ್ ಪಾಕೆಟಲ್ಲೇ ಕೊಡ್ತಾ ಇರ್ತೀವಿ. ಅಂದರೆ ನಮ್ಮದು ಪಾಕೆಟ್ ಲೇಬಲಿಂಗ್ ಇಲ್ದಿರ ಕೊಡ್ತಾ ಇರ್ತೀವಿ. ಅದನ್ನು ನಾನು ತೊಗೊಂಡು ಹೋಗ್ತಾ ಇದ್ದಾರೆ. ಸುಮಾರು ಕೆಲವು ಮೂರ್ನಾಲ್ಕು ಎಫ್ ಪಿ ಒಗಳ ಕಡೆಯಿಂದ ಬಲ್ಕ್ ಆರ್ಡರ್ಸ್ ಬರ್ತಾ ಇರುತ್ತೆ. ರಾಗಿ ಹುರಿ ಹಿಟ್ಟು, ಆಮೇಲೆ ಮಿಲೆಟ್ಸ್ ಮಾಲ್ಟ್ ಪೌಡರ್, ಇವೆರಡಕ್ಕೂ ಆರ್ಡರ್ಸ್ ಇರುತ್ತೆ, ರೆಗ್ಯುಲರ್ ಆಗಿ ಇರುತ್ತೆ.
ಮೇಡಮ್, ಇದು ಬಹಳ ಒಳ್ಳೇದು ನೋಡಿ. ಈಗ ನೀವು ಬಲ್ಕ್ ಆರ್ಡರ್ಸ್ ತೊಗೊಳೋದ್ರಿಂದ ಎಫ್ ಪಿ ಒಗಳವರು ಹಂಡ್ರೆಡ್ ಪರ್ಸೆಂಟು ಮಾರ್ಕೆಟಿಂಗ್ ಮಾಡ್ಬೋದು. ಸೊ ಹಂಗಾಗಿ ನಿಮಗೆ ಒಳ್ಳೆ ಬಲ್ಕ್ ಆರ್ಡ್ರು ಸಿಗುತ್ತೆ. ಓಕೆ ಮೇಡಮ್, ಖಂಡಿತ ನಿಮ್ಮಂಥವರು ಧೈರ್ಯ ಮಾಡಿ ಈ ಥರದ ಒಂದು ಪ್ರಾಡಕ್ಟ್ಗಳನ್ನು ಉತ್ಪಾದನೆ ಮಾಡಿ ಮಾರ್ಕೆಟ್ಗೆ ಬಿಡ್ತಾಯಿದ್ದೀರಾ. ನಿಮಗೆ ಒಳ್ಳೆಯದಾಗಲಿ, ನಿಮ್ಮ ಒಂದು ವ್ಯಾಪಾರ ವಹಿವಾಟು ಚೆನ್ನಾಗಾಗಲಿ ಅಂತೇಳಿ ಕೋರ್ತಾ, ವೀಕ್ಷಕರೇ, ನಿಮಗೆ ಯಾರಾದರೂ ಈ ಥರದ ಒಂದು ಪ್ರಾಡಕ್ಟ್ ಬೇಕು ಅಂದರೆ ದೀಪಾ ಮೇಡಮ್ ಅವ್ರದ್ದು ನಂಬರು ಸ್ಕ್ರೀನ್ ಮೇಲೆ ಕಾಣ್ತಾ ಇರುತ್ತೆ. ಈ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ. ಧನ್ಯವಾದಗಳು.
ನಾನು ಲಾಸ್ಟ್
ಹೆಂಗೆ ಹೆಂಗೆ ಬಂದಿದೆ ಸರ್?
ನಿಮ್ಮ ಸಹಕಾರ ನಮ್ಮಂಥವ್ರಿಗೆ ಯಾವಾಗಲೂ ಇರಬೇಕು ಅಂತಂದ್ಬಿಟ್ಟು ನಾನು ತುಂಬ ಕೇಳ್ಕೊಳ್ತಾ ಇದ್ದೀನಿ. ಯಾವಾಗ್ಲೂ ನಿಮ್ಮಂಥವ್ರ ಸಹಕಾರ ಇದೆ ಅಂತಂದಾಗ ನಮ್ಮಂಥವರು ಇನ್ನೂ ಒಂದು ಹೆಜ್ಜೆ ಮೇಲ್ಪಟ್ಟು ಬೆಳೆಯೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಧನ್ಯವಾದಗಳು ಸರ್.